ಎಸ್, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ಅರುಣ್ ನೇರ ಸಂಪರ್ಕದಲ್ಲಿದ್ದಾರೆ. ಅರುಣ್, ಹೇಳಿ, ಈಗ ಕೃಷಿ ಅಧಿಕಾರಿ ಈ ಶಂಕರಯ್ಯನ ಕರ್ಮಕಾಂಡದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಅರುಣ್.
ಪ್ರಮೋದ್, ಏನಂದ್ರೆ ಕೃಷಿ ಕೃಷಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇರುವಂಥದ್ದು ಇದೀಗ ಬಟಾ ಬಯಲಾಗಿರುವಂಥದ್ದು. ಏನು ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ತಾಲೂಕಿನ ಕೃಷಿ ಅಧಿಕಾರಿ ಶಂಕರಯ್ಯ ಏನಿದ್ದಾರೆ, ಸೊ ಇವರು ಲೋಕಾಯುಕ್ತ ಬಲೆಗೆ ಬಿದ್ದಿರುವಂಥದ್ದು. ಸುಮಾರು ಗುತ್ತಿಗೆದಾರರಿಂದ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ಏನು ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಾರೆ. ಸೊ ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಏನು ಗುತ್ತಿಗೆದಾರರು ಒಂದು ದೂರನ್ನ ಕೊಟ್ಟಿರ್ತಾರೆ. ಸೊ ಆ ದೂರನ್ನ ಆಧರಿಸಿ ಏನು ಆ ಲೋಕಾಯುಕ್ತ ಅಧಿಕಾರಿಗಳು ವೀರೇಂದ್ರ ಕುಮಾರ್ ಯಾರು ಡಿವೈಎಸ್ಪಿ ಇದ್ದಾರೆ, ಸೊ ಅವರ ನೇತೃತ್ವದಲ್ಲಿ ದಾಳಿಯನ್ನ ಮಾಡಿರುವಂಥದ್ದು. ದಾಳಿ ಸಂದರ್ಭದಲ್ಲಿ ಅವರ ಬಳಿ ಸುಮಾರು ಎರಡು ಮೂರು ಲಕ್ಷ ಹಣ ಪತ್ತೆ ಆಗಿರುತ್ತೆ. ಮತ್ತೆ ಅವರ ಬ್ಯಾಗ್ ಯಾರು ಶಂಕರಯ್ಯ ಕೃಷಿ ಅಧಿಕಾರಿ ಯಾರಿದ್ದಾರೆ, ಸೊ ಅವರ ಬ್ಯಾಗ್ ಅನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಅವರ ಬಳಿ ಸುಮಾರು ಹದಿಮೂರು ಲಕ್ಷದಷ್ಟು ಹಣ ಒಂದು ಹಾರ್ಡ್ ಕ್ಯಾಶ್ ಸಿಕ್ಕಿರುವಂತದ್ದು. ಸ್ವತಃ ಕಚೇರಿಯಲ್ಲೇ ಇಟ್ಕೊಂಡು ಅವರು ಹಾರ್ಡ್ ಕ್ಯಾಶ್ ಅನ್ನ ಇಟ್ಕೊಂಡಿದ್ರು ದಾಳಿ ವೇಳೆ ಅಂತದ್ದು ಲೋಕಾಯುಕ್ತ ಅಧಿಕಾರಿಗಳು ಗೊತ್ತಾಗಿರುವಂತದ್ದು. ಅದನ್ನ ಮುಂದೆ ಇಟ್ಕೊಂಡು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಬಾಗಲೂರಿನ ಯಲಹಂಕದಲ್ಲಿರುವಂತಹ ಅವರ ಮನೆಯನ್ನು ಸಹ ಲೋಕಾಯುಕ್ತ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ಏನು ಎಸ್ ಪಿ ಲೋಕಾಯುಕ್ತ ಅಧಿಕಾರಿಗಳು ಯಾರಿದ್ದಾರೆ, ಸೊ ಅವರು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಸುಮಾರು ಹದಿನೈದು ಲಕ್ಷದಷ್ಟು ಹಣ ಹಾರ್ಡ್ ಕ್ಯಾಶ್ ಸಹ ಸಿಕ್ಕಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ರೇಡ್ನಲ್ಲಿ ಮೂವತ್ತು ಲಕ್ಷ ಹಣ ಸಿಕ್ಕಿರುವಂಥದ್ದು. ಅಂದ್ರೆ ಒಂದೇ ದಿನ ಲೋಕಾಯುಕ್ತ ಅಧಿಕಾರಿಗಳು ಏನು ಕಚೇರಿ ಮತ್ತೆ ಮನೆ ಮೇಲೆ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಮೂವತ್ತು ಲಕ್ಷ ಹಣ ಸಿಕ್ಕಿರುವಂಥದ್ದು. ಈ ಒಂದು ಕೃಷಿ ಅಧಿಕಾರಿ ಯಾರಿದ್ದಾರೆ, ಸೊ ಅವರ ಒಂದು ಕಲೆಕ್ಷನ್ ಒಂದು ದಿನಕ್ಕೆ ಮೂವತ್ತು ಲಕ್ಷ ಮಾಡ್ತಾರೆ ಅಂತ ಏನು ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಈ ಒಂದು ಹಣದಲ್ಲಿ ಯಾರ್ಯಾರಿಗೆ ಹಿರಿಯ ಅಧಿಕಾರಿಗಳು, ಕೃಷಿ ಅಧಿಕಾರಿ ಇಲಾಖೆಯಲ್ಲಿ ಬರುವಂತಹ ಯಾರ್ಯಾರು ಹಿರಿಯ ಅಧಿಕಾರಿಗಳು ಯಾರ್ಯಾರು, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ಬೋದು, ಮತ್ತೆ ಜಾಯಿಂಟ್ ಡೈರೆಕ್ಟರ್ಸ್ ಇರ್ಬೋದು, ಮತ್ತೆ ಅಡಿಷನಲ್ ಡೈರೆಕ್ಟರ್ಸ್ ಯಾರಿರ್ತಾರೆ, ಸೊ ಅವ್ರಿಗೆಲ್ಲನೂ ಸಹ ನಾನು ಲಂಚವನ್ನು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಗುತ್ತಿಗೆದಾರರ ಬಳಿ ಹೇಳ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಇಷ್ಟು ಮೊತ್ತದ ಅಮೌಂಟನ್ನು ಕಲೆಕ್ಟ್ ಮಾಡಿ ಅವರು ಅವರ ಮೇಲೆ ಅಧಿಕಾರಿಗಳು ಯಾರಿರ್ತಾರೆ, ಸೊ ಅವ್ರಿಗೆ ಪ್ರತಿದಿನ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಏನು ಗುತ್ತಿಗೆದಾರರು ಒಂದು ದೂರನ್ನ ಕೊಟ್ಟಿದ್ರು, ಆ ಒಂದು ದೂರಿನಲ್ಲಿ ಸಹ ಈ ಒಂದು ಅಂಶಗಳ ಎಲ್ಲ ಅಂಶಗಳನ್ನ ಪರಿಶೀಲನೆ ಮಾಡಿರುವಂಥದ್ದು ಮತ್ತೆ ಆ ದೂರನ್ನ ಕೊಟ್ಟಿರುವಂಥದ್ದು. ಸೊ ಅದರ ಆಧಾರದ ಮೇಲೆ ಇದೀಗ ಏನು ಲೋಕಾಯುಕ್ತ ಅಧಿಕಾರಿಗಳು ಕೃಷಿ ಶಂಕರಯ್ಯ ಯಾರು ಕೃಷಿ ಅಧಿಕಾರಿ ಇದ್ದಾರೆ, ಸೊ ಅವರನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ಮಾಡ್ತಾ ಇರುವಂಥದ್ದು. ಮತ್ತೆ ಅವರ ಮನೆ ಮೇಲೆ ದಾಳಿ ಮಾಡುವಂಥ ಸಂದರ್ಭದಲ್ಲೂ ಸಹ ಒಂದು ದಾಖಲೆಗಳು ಸಹ ಸಿಕ್ಕಿರುವಂಥದ್ದು. ಅಂದ್ರೆ ಗುತ್ತಿಗೆದಾರರಿಗೆ ಕೊಡಬೇಕಾದಂತಹ ಒಂದು ಹಣ ಎಷ್ಟಿದೆ ಮತ್ತೆ ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಹಣವನ್ನ ಫಿಕ್ಸ್ ಮಾಡಿರುವಂತಹ ದಾಖಲೆಗಳು ಸಹ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ವೇಳೆ ಅವರ ಮನೆಯಲ್ಲಿ ಸಿಕ್ಕಿರುವಂಥದ್ದು. ಜೊತೆಗೆ ಅವರ ಮನೆಯಲ್ಲಿ ಹದಿನೈದು ಲಕ್ಷ ಹಣ ಸಿಕ್ಕಿರುವಂಥದ್ದು. ಅಂದ್ರೆ ಯಲಹಂಕದ ಬಾಗ್ಲೂರಿನ ಮನೆ ಮೇಲೆ ಸಹ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಶಂಕರಯ್ಯ ಅವರ ಮನೆ ಏನಿದೆ, ಸೊ ಅಲ್ಲೂ ಸಹ ಹಾರ್ಡ್ ಕ್ಯಾಶ್ ಅನ್ನ ಸಿಕ್ಕಿರುವಂಥದ್ದು. ಸೊ ಎಲ್ಲ ಹಣ ಮತ್ತೆ ಎಲ್ಲವನ್ನು ಸಹ ಸೀಸ್ ಮಾಡಿ ಮತ್ತೆ ಜಪ್ತಿ ಮಾಡಿರುವಂಥದ್ದು. ಜೊತೆಗೆ ಇಷ್ಟು ದೊಡ್ಡ ಮಟ್ಟದ ಹಣ ಏನು ಸಿಕ್ಕಿದೆ, ಸೊ ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸೋಮವಾರ ಏನು ಏನು ಸಭೆಯನ್ನ ಲೋಕಾಯುಕ್ತ ಕಚೇರಿಯಲ್ಲಿ ಮಾಡಿ ಮತ್ತೆ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಮತ್ತೆ ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸಿ ಬಂಧಿಸುವ ಸಾಧ್ಯತೆ ಇರುವಂಥದ್ದು.
ಓಕೆ,
ಪ್ರಮೋದ್.
Thank you ನಿಮ್ಮ ಎಲ್ಲ ಮಾಹಿತಿಗಾಗಿ ಅರುಣ್.